ಸ್ನೇಹಿತರೆ ನಮಸ್ತೆ, ನಾನು ಬಸವರಾಜು. ಇವತ್ತು ನಿಮಗೆ ಒಂದು ವಿಶೇಷವಾದಂಥ ಒಂದು ಮಾಹಿತಿ ಕೊಡ್ತೀನಿ. ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀರಾ, ಯಾವಾಗ ಫೇಸ್ಬುಕ್ಕಲ್ಲಿ ನಿಮಗೆ ಭಾಳಷ್ಟು ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಬರ್ತಾ ಇರ್ತದೆ. ನನಗೂ ಮೊನ್ನೆ ಒಂದು ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಬಂತು. ಅದು ಯಾರ್ದು ಅಂದರೆ ನೋಡಿ, ಭಾಸ್ಕರ್ ರಾವ್ I P S ಅಂತ. ಪ್ರೊಫೈಲ್ ಚೆಕ್ ಮಾಡಿದಾಗ ತುಂಬ ಜನ ಕಣ್ಣು ನಂಬೇಕು ಆ ಥರ ಪ್ರೊಫೈಲಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಾವಿರ ಫಾಲೋವರ್ಸ್ ಇದ್ದರು. ನಾನು really I P S Bhaskar Rao ಇರಬೇಕು ಅನ್ಕೊಂಡು ಸುಮ್ಮನಿದ್ದೆ. ನಂಗೆ ಮೊನ್ನೆ ಒಂದು ಮೆಸೇಜ್ ಬರುತ್ತೆ ನೋಡಿ, ಇಲ್ಲಿ ನೋಡಿ ಡೇಟು ಫ್ರೆಂಡ್ಶಿಪ್ ಆಗಿರೋದು. ಮೊನ್ನೆ ಒಂದು ಮೆಸೇಜ್ ಬರುತ್ತೆ, how are you ಅಂತ. ನಾನು ಅದಕ್ಕೆ ಫೈನ್ ಸರ್ ಗುಡ್ ಮಾರ್ನಿಂಗ್ ಅಂತ ಕಳಿಸ್ತೀನಿ. ವೆರಿ ಗುಡ್ ಮಾರ್ನಿಂಗ್ ಅಂತ ಆ ಕಡೆ ಬರುತ್ತೆ. ಸೆಂಡ್ your number ಅಂತ ಬರುತ್ತೆ. ನನ್ನ ನಂಬರ್ನ ಸೆಂಡ್ ಮಾಡ್ತೀನಿ. ಸೆಂಡ್ ಮಾಡಿದಾಗ ಏನಾಗುತ್ತೆ ಅಂದರೆ, ಅಲ್ಲಿ ಆ ಕಡೆಯಿಂದ ಕೆಲವೊಂದು ಮೆಸೇಜು ಡಿಲೀಟ್ ಆಗಿದೆ. ಕೆಳಗಡೆ ನಾನು ಯಾವಾಗ ನೋ ಇಂಟ್ರೆಸ್ಟ್ ಅಂತ ಕಳಿಸಿದ್ನೋ ಕೆಲವೊಂದು ಮೆಸೇಜ್ಗಳು ಡಿಲೀಟ್ ಆಗ್ಬಿಟ್ಟಿದೆ ಇಲ್ಲಿ. ಏನು ಒಂದು ಏನು ಒಂದು ಈ ಒಂದು ತೋರಿಸ್ತಾ ಇದ್ದೇನೆ ನಿಮಗೆ. ಇದರಲ್ಲಿ ಅಲ್ಲೊಂದು ಡೀಟೇಲ್ಸ್ ಕಳಿಸಿತ್ತು, ಮೇ ಹೆಲ್ಪ್ you, ನಿಮಗೆ ಸಹಾಯ ಬೇಕಾ, ಯಾವ್ದಾರ ಬಿಸ್ನೆಸ್ ಮಾಡ್ತೀರಾ ಅನ್ನೋದು ಕಳಿಸಿದ್ರು. ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಕಳಿಸ್ದೆ. ಅಂದ್ರೆ ನಾವೇನಾರ ಅಕಸ್ಮಾತ್ ಭಾಸ್ಕರ್ ರಾವೇ ನಮ್ ಕಳಿತಾವ್ರೆ ಅನ್ಬಿಟ್ಟು ನಾವೇನಾರ ಅಕಸ್ಮಾತ್ ನಂಬಿ ಏನಾರ ಹೋದಾಗ ಏನಾಗುತ್ತೆ ಅಂದ್ರೆ ಮಿಸ್ಯೂಸ್ ಆಗುವಂತ ಚಾನ್ಸ್ ಇರ್ತದೆ. ನೋಡಿ, ಫೇಸ್ಬುಕ್ ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಹೆಸರನ್ನ ಬಳಸಿ ಯಾರು ಫೇಸ್ಬುಕ್ ಅಲ್ಲಿ ಆಕ್ಟಿವ್ ಇರ್ತಾರೋ ಅಂತವ್ರಿಗೆ ಮೆಸೇಜ್ ಕಳಿಸ್ತಾರೆ. ಆ ಮೆಸೇಜ್ ಅನ್ನು ನಂಬಿ ನಾವು ಹೋದಾಗ ನೋಡಿ, ನಾನು ಇದನ್ನ ಪರಿಶೀಲನೆ ಮಾಡಿಲ್ಲ ಅಂದಿದ್ರೆ, ಈ ಭಾಸ್ಕರ್ ರಾವ್ದೇ ಇದು ಐಡಿ ಅನ್ಬಿಟ್ಟು ಏನಾರ ಅಕಸ್ಮಾತ್ ನಾನು ಮುಂದುವರೆದಿದ್ರೆ ಸಮಸ್ಯೆ ತಗಲಾಕುವಂತ ಕೆಲಸ ಆಗೋದು. ಅವ್ರು ಬಹಳ ನಂಗೆ ಮೆಸೇಜ್ ಮಾಡಿದ್ರು ಬೇರೆ ಬೇರೆ ಪರ್ಪಸ್ ಬಿಸ್ನೆಸ್ಗಳ ಬಗ್ಗೆ. ನಾನು ನೋ ಇಂಟ್ರೆಸ್ಟ್ ಅಂತ ಕಳ್ಸಿದ ತಕ್ಷಣ ನನ್ನ ಫೇಸ್ಬುಕ್ ಅಲ್ಲಿ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ಅವ್ರ ಐಡಿ ನಾನು ಬ್ಲಾಕ್ ಮಾಡ್ಕೊಂಡು ಇದು ಓಪನ್ ಆಗ್ತಾ ಇಲ್ಲ, ಪ್ರೊಫೈಲ್ ಓಪನ್ ಆಗೋದು, ಪ್ರೊಫೈಲ್ ಓಪನ್ ಆಗ್ತಾ ಇಲ್ಲ, ನನ್ನ ಫೇಸ್ಬುಕ್ ಅಲ್ಲಿ ಕೂಡ ಇಲ್ಲ, ಅವರು ನನ್ನನ್ನು ಬ್ಲಾಕ್ ಮಾಡಿದ್ದಾರೆ. ದಯವಿಟ್ಟು ಈ ತರ ಗಣ್ಯರ I D ಬಂದಾಗ, ನಿಮ್ಗೆ ಯಾವ್ದಾರ ಗಣ್ಯರ I D ಕಡೆಯಿಂದ ಮಾಹಿತಿ ಬಂದಾಗ ಆದಷ್ಟು ನಮ್ಮ ಸೋಷಿಯಲ್ ಮೀಡಿಯಾ ಸ್ನೇಹಿತರು ಎಚ್ಚರವಾಗಿ ಎಚ್ಚರವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭರಾತ್ರಿ.